ಒಂದು ಚಿಂಚೋಳಿ ತಾಲೂಕಿನ ಏನು ಚಂದ್ರಂಪಳ್ಳಿ ಗ್ರಾಮದಲ್ಲಿ ಒಂದು ವಯೋವೃದ್ಧ ಮೇಲೇನದ ದಿನಾಂಕ ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರಾತ್ರಿ ಏನದ ತಯಾಬ್ ಅನ್ನುವ ಒಬ್ಬ ಮುಸ್ಲಿಂ ಪೂರಕವಾಗಿ ಏನದ ಬಲಾತ್ಕಾರ ಮಾಡಿ ಅವಳಲ್ಲಿರ್ತಕ್ಕಂಥ ಹಣವನ್ನು ದೋಚಿ ಅವಳಿಗೆ ಏನದ ಮಾರಣಾಂತಿಕ ಹಲ್ಲೆ ಮಾಡಿರ್ತಕ್ಕಂಥ ವ್ಯಕ್ತಿಯನ್ನು ಏನದ ಈ ಕೂಡಲೇ ಬಂಧಿಸಿ ಅವನಿಗೆ ಗಲ್ಲಿಗೇರಿಸಬೇಕು. ಮತ್ತು ಈ ಒಂದು ಆ ಅಸ್ವಸ್ಥ ಮಹಿಳೆ ಏನದ ಈಗಾಗಲೇ ಏನದ ಚಿಂಚೋಳಿ ಒಂದು ಹಾಸ್ಪಿಟ್ಲ್ನಲ್ಲಿ ಪ್ರಾಥಮಿಕ ಚಿಕಿತ್ಸೆಯನ್ನು ಪಡೆದು ಈಗ ಬಿದರಿನ ಹೆಚ್ಚಿನ ಚಿಕಿತ್ಸೆಗೆ ಬಿದರಿರ್ತಕ್ಕಂಥ ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾಳೆ. ಅವಳು ಸಾವು ಮಧ್ಯೆ ಏನದ ಹೋರಾಟ ಮಾಡ್ತಿದ್ದಾಳೆ. ಅವಳಿಗೆ ಏನದ ಒಂದು ಉನ್ನತ ಒಂದು ಉತ್ತಮ ರೀತಿಯ ಒಂದು ಚಿಕಿತ್ಸೆಯನ್ನು ಕೊಡಬೇಕು, ಈ ಸರ್ಕಾರ ಕೊಡಬೇಕು. ಮತ್ತು ಈ ಕೂಡಲೇ ಅವನಿಗೆ ಬಂಧಿಸಿ ಗಲ್ಲಿಗೆ ಏರಿಸಬೇಕು ಮತ್ತು ಕುಟುಂಬಕ್ಕೆ ಏನದ ಒಂದು ದೊಡ್ಡ ಪ್ರಮಾಣದ ಒಂದು ಪರಿಹಾರ ಕೊಡಬೇಕು. ಇಂಥ ಒಂದು ಘಟನೆ ಏನದ ನಮ್ಮ ಈ ಒಂದು ಕರ್ನಾಟಕದಲ್ಲಿ ಆಗಿರಲಿ, ಕಲ್ಯಾಣ ಕರ್ನಾಟಕದಲ್ಲಿ ಯಾವುದೇ ರೀತಿ ಇಂಥ ಒಂದು ಘಟನೆ ನಮ್ಮ ಮತ್ತೊಮ್ಮೆ ಮರುಕಳಿಸದಂತೆ ಕಟ್ಟೆಚ್ಚರಿಕೆಯನ್ನು ವಹಿಸಬೇಕಂತ ಏನದ ನಮ್ಮ ಶ್ರೀ ಶಿವಯೋಗಿ ಸಿದ್ದರಾಮೇಶ್ವರ ಭೂಮಿ ಒಡ್ಡರ ಸಂಘದ ವತಿಯಿಂದ ಏನದ ನಮ್ಮ ಎಲ್ಲರ ಮುಖಂಡರ ಒಂದು ಸಮ್ಮುಖದಲ್ಲಿ ಏನದ ನಾನು ಆಗ್ರಹಿಸ್ತಾ ಇದ್ದೀನಿ. ನನ್ನ ಹೆಸರು ರವಿಚಂದ್ರ ಗುತ್ತೇದಾರ್, ವಕೀಲರು, ಕಲಬುರಗಿ.